Shobha's Kitchen Worldಗೆ ಸ್ವಾಗತ. ಇವತ್ತು ನಾನು ನವಣಕ್ಕಿ ಮತ್ತು ತೊಗರಿಬೇಳೆ ಹಾಕಿ ಸ್ಪೆಷಲ್ ಆಗಿ ಬಿಸಿಬೇಳೆ ಬಾತ್ ಮಾಡೋದು ಹೇಗೆ ಅನ್ನೋದು ತೋರಿಸ್ಕೊಡ್ತೀನಿ. ಇದು ಸಕ್ಕರೆ ಕಾಯಿಲೆ ಇರೋರಿಗೆ ತುಂಬಾ ಅಂದರೆ ತುಂಬಾ ಉಪಯೋಗಕಾರಿ ಮತ್ತು ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಅದಕ್ಕೆ ಬೇಕಾಗುವ ಸಾಮಗ್ರಿಗಳನ್ನು ಹೇಳ್ತೀನಿ. ಮೊದಲನೇದಾಗಿ ನಾನು ಇಲ್ಲಿ 1.5 ಕಪ್ಪು ನವಣಕ್ಕಿ ತೊಗೊಂಡಿದ್ದೀನಿ, 1 ಕಪ್ಪು ತೊಗರಿಬೇಳೆ ತೊಗೊಂಡಿದ್ದೇನೆ. ಇದನ್ನು 8 ತಾಸು ನೆನೆಯೋಕ್ಕಿಡಬೇಕು. ಅಂದರೆ ಅದು ತುಂಬ ಸ್ಮೂತಾಗಿ ಚೆನ್ನಾಗಿ ಬರುತ್ತೆ. ಮತ್ತು ಇನ್ನು ಉಳಿದು ಬೇಕಾಗಿರೋ ಸಾಮಗ್ರಿಗಳನ್ನು ಹೇಳ್ತೀನಿ. ಇದಕ್ಕೆ ಒಂದು 70 ಹುರುಳಿಕಾಯಿ ಅಂದರೆ ಬೀನ್ಸ್ ಬೇಕು, ಮತ್ತು ದೊಡ್ಡದಾಗಿರುವಂಥದ್ದು 3 ಗಜ್ಜರಿ ಕ್ಯಾರೆಟ್ ಬೇಕು, ಮತ್ತು ಒಂದು ದೊಡ್ಡದಾಗಿರುವಂಥದ್ದು ಉಳ್ಳಾಗಡ್ಡೆ ಈರುಳ್ಳಿ ಬೇಕು. ಚಿಕ್ಕದಾದರೆ 2, ದೊಡ್ಡದಾದರೆ 1 ತೊಗೊಳ್ಳಿ. ಮತ್ತೊಂದು 4 ಚಿಕ್ಕದು ಬಟಾಟೆ ಬೇಕು. ನನ್ನಲ್ಲಿ 3 ಕಡೆ 3 ಬತ್ರ ಇತ್ತು, ಹಾಗಾಗಿ 3 ಬಳಸಿದ್ದೀನಿ. ಮತ್ತು ಒಂದು 7 ಚಮಚ ಇಲ್ಲಿ ಬಿಸಿಬೇಳೆಬಾತ್ ಪೌಡ್ರನ್ನ ಯೂಸ್ ಮಾಡಬೇಕು. ನಾನು ಮನೆಯಲ್ಲಿ ಬಿಸಿಬೇಳೆಬಾತ್ ಪೌಡ್ರ್ ಮಾಡಿಟ್ಟಿದ್ದೇನೆ, ಅದನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕುತ್ತೇನೆ. ಮತ್ತು ಒಂದು 2 ಟೇಬಲ್ ಸ್ಪೂನು ಅರಿಶಿಣ, 8 ತಾಸು ನೆನೆಯಕ್ಕಿಟ್ಟಿರುವಂಥ ಹಸಿ ಇದು ಫ್ರೋಜನ್ ಬಟಾಣೆ, ನೀವು ಮಾರ್ಕೆಟ್ನಲ್ಲಿ ಬೇಕಾ ಸಿಗುವಂಥ ಫ್ರೆಶ್ ಬಟಾಣಿ ಕೂಡ ಉಪಯೋಗಿಸ್ಬೋದು. ಒಂದು 40 ಕರಿಬೇವು, ಒಂದು ಕಡ್ಡಿ ಕರಿಬೇವು, ಮತ್ತು ಒಂದು 2 ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ಹಣ್ಣು, ಒಂದು 2 ಟೇಬಲ್ ಸ್ಪೂನ್ ಸಾಸಿವೆ, ಒಂದು 4 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಗೂ 2 ಟೀ ಸ್ಪೂನಷ್ಟು ಬೆಲ್ಲ, ಒಂದು ದೊಡ್ಡ 1 ಟೀ ಸ್ಪೂನಷ್ಟು ಹಿಂಗು, 4 ಟೀ ಸ್ಪೂನಷ್ಟು ಉಪ್ಪು, 4 ಟೇಬಲ್ ಸ್ಪೂನಷ್ಟು ಎಣ್ಣೆ. ಇದಿಷ್ಟೆಲ್ಲ ಇದು ಬೇಕಾಗುವ ಸಾಮಗ್ರಿಗಳು. ಇದನ್ನು ಹೇಗೆ ಮಾಡೋದಂತ ಈಗ ತೋರಿಸ್ಕೊಡ್ತೀನಿ. ಈಗ ತರಕಾರಿಗಳನ್ನು ಹೆಚ್ಕೊಳ್ಳೋದನ್ನು ತೋರಿಸ್ತಾ ಇದ್ದೀನಿ. ಈ ದೊಡ್ಡ ದೊಡ್ಡದಾಗಿ ಒಂದೊಂದು ಇಂಚಾಗಿ ದೊಡ್ಡದಾಗಿ ಈ ಬೀನ್ಸನ್ನು ಹೆಚ್ಕೋಬೇಕು. ಅದೇ ಥರ ಇವಾಗ ಕ್ಯಾರೆಟ್ ಕೂಡ ಚಿಕ್ಕದಾಗಿ ಚಿಕ್ಕದಾಗಿ ಹೆಚ್ಕೋಬೇಕು. ಮತ್ತು ತೋರಿಸ್ಲಿ ಸಾಕು. ಈರುಳ್ಳಿ ಕೂಡ ಒಂದು ಸಣ್ಣ ಸಣ್ಣದಾಗಿ ಚಿಕ್ಕ ಹೋಳಾಗಿ ಹೆಚ್ಕೊಳ್ಬೇಕು. ಬಟಾಟೆ ಕೂಡ ಹೀಗೆ ಕಟ್ ಮಾಡಿ ಹಾಕಬೇಕು. ಈಗ ಚಿಕ್ಕದಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಬೇಕು. ಎಲ್ಲ ತರಕಾರಿಗಳನ್ನು ಈ ಥರ ಸಣ್ಣ ಸಣ್ಣದಾಗಿ ಹೆಚ್ಕೊಂಡು ಇದನ್ನು ಕುಕ್ಕರ್ನಲ್ಲಿ ಹಾಕಿಬಿಟ್ಟು ಒಂದು 3 ವಿಸಿಲ್ ಬರೋವರೆಗೂ ಕುದಿಸ್ಕೋಬೇಕು. ಈಗ ತರಕಾರಿ ಎಲ್ಲ ಚೆನ್ನಾಗಿ ಬೆಂದಿದೆ. ಇದನ್ನೊಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಂಡ್ಬಿಟ್ಟು ಈ ನೆನೆಸಿಟ್ಕೊಂಡಿರೋ ನವಣಕ್ಕಿ ಹಾಗೂ ತೊಗರಿಬೇಳೆನ ಕುಕ್ಕರ್ಗೆ ಹಾಕಿಬಿಟ್ಟು 5ರಿಂದ 6 ವಿಸಿಲ್ ಮಾಡಿಸ್ಬೇಕು. ಇದು ಅನ್ನ ಬೆಂದು ಬರೋವರೆಗೂ ನಾವಿವಾಗ ಒಂದು ತುರಿದಿಟ್ಕೊಂಡಿರೋ ಒಂದು ಹಸಿ ಬಟ್ಟೆ ಕೊಬ್ಬರಿ ಹಾಗೂ 7 ಚಮಚ ಬಿಸಿಬೇಳೆಬಾತ್ ಪೌಡ್ರನ್ನು ಮಿಕ್ಸಿಗೆ ಹಾಕಿ ಸಣ್ಣಾಗಿ ರುಬ್ಕೊಬೇಕು.
ನೋಡಿ, ಇದರಲ್ಲಿ ಈಗ ನೆನೆಸಿಟ್ಕೊಂಡಿರೋ ಹುಣಸೆಹಣ್ಣು ಕೂಡ, ಈಗ 2 ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣನ್ನೇನು ನಾವು ನೆನೆಸಿಟ್ಕೊಂಡಿದ್ವಿ, ಅದನ್ನು ಕೂಡ ಇದಕ್ಕೆ ಹಾಕಿಬಿಟ್ಟು ಇದನ್ನು ಸಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಈಗ ಬಿಸಿಬೇಳೆ ಬಾತ್ ಮಾಡುವ ವಿಧಾನ, ಮೊದಲು ಒಂದು ದೊಡ್ಡ ಪಾತ್ರೆಯನ್ನು ಇಟ್ಕೊಂಡ್ಬಿಟ್ಟು ಅದರಲ್ಲಿ ನಾವು ಇವಾಗ ಒಂದು ಕೊಬ್ಬರಿ ಬಟ್ಲ ತುರಿ ಏನು ತುರ್ಕೊಂಡು ಇದು 7 ಚಮಚ ಬಿಸಿಬೇಳೆಬಾತ್ ಪೌಡ್ರನ್ನ ಹಾಕಿ ಫೈನ್ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಅದನ್ನು ಹಾಕಬೇಕು. ಅದನ್ನು ಹಾಕಿ ಅದರಲ್ಲಿ ಇವಾಗ ಅದನ್ನು ಮಿಕ್ಸಿಯಲ್ಲಿ ಚೆನ್ನಾಗಿ ತೊಳೆದ್ಬಿಟ್ಟು ಅದು ಉಳಿದಿರೋದನ್ನು ಕೂಡ ಇದರಲ್ಲಿ ಹಾಕಬೇಕು. ಇದನ್ನು ಮೀಡಿಯಮ್ ಹೀಟಲ್ಲಿ ಇಟ್ಕೊಂಡು 3ರಿಂದ 4 ನಿಮಿಷ ಬಿಸಿ ಆಗೋ ಇದಕ್ಕೆ ನಾನಿವಾಗ ಉಪ್ಪು, ಬೆಲ್ಲ ಹಾಗೂ ಕರಿಬೇವನ್ನು ಕೂಡ ಇಲ್ಲೇ ಹಾಕ್ತಾಯಿದ್ದೀನಿ. ಮತ್ತು ಇದಕ್ಕೆ 2 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಬೇಕು. ಇದನ್ನು 3ರಿಂದ 4 ನಿಮಿಷ ಮೀಡಿಯಮ್ ಹೀಟಲ್ಲಿಟ್ಟು ಚೆನ್ನಾಗಿ ಕುದಿಸ್ಬೇಕು. ಇವಾಗ ಬೇಯಿಸಿಟ್ಕೊಂಡಿರೋ ತರಕಾರಿನೆಲ್ಲ ಹಾಕಬೇಕು. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ತಳ ಹಿಡಿಯೋ ಕಾಣಿಸ್ತಾ ಇದ್ದರೆ ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಬೇಯಿಸಿಟ್ಕೊಂಡಿರೋ ಅನ್ನ ಹಾಕ್ತಾಯಿದ್ದೀನಿ. ಉಪ್ಪು ಬೆಲ್ಲ. ಇವಾಗ ಇದು ಸ್ವಲ್ಪ ಗಟ್ಟಿ ಅನಿಸಿದರೆ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಇದು ಚೆನ್ನಾಗಿ 5 ನಿಮಿಷ ಬೇಯಬೇಕು. ಅದಕ್ಕೆ 2 ಟೇಬಲ್ ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಹಾಕಿದರೆ ತುಂಬ ಚೆನ್ನಾಗಿ ಫ್ಲೇವರ್ ಬರುತ್ತೆ. ನಿಮಗೆ ತುಪ್ಪ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಇವಾಗ ಇದಕ್ಕೆ ಚಿಕ್ಕದಾಗಿ ಒಂದು ಒಗ್ಗರಣೆ ಕೊಡೋಣ. ಇಲ್ಲಿ ಉಳಿದಿರೋ ಎಣ್ಣೆ ಹಾಕಿಬಿಟ್ಟು ಅದಕ್ಕೆ ಎಣ್ಣೆ ಕಾದ ತಕ್ಷಣ ಸಾಸಿವೆ ಹಾಕಿಬಿಟ್ಟು ಸಾಸಿವೆ ಚಿಟ್ಕೊಟ್ಟ ತಕ್ಷಣ ಇದಕ್ಕೆ ಹಿಂಗೆ ಹಾಕಿಬಿಟ್ಟು ಸಾಸಿವೆ ಹಾಕಬೇಕು. ಸಾಸಿವೆ ಚಿಟ್ಕೊಟ್ಟ ತಕ್ಷಣ ಒಂದು ಚಮಚ ಹಿಂಗೆ ಹಾಕಿಬಿಟ್ಟು ಇದಕ್ಕೆ ಒಂದು ಒಣಮೆಣಸಿನ್ಕಾಯಿ ಮುರಿದು ಹಾಕಿಬಿಟ್ಟು ಈ ಒಗ್ಗರಣೆನ ಬಿಸಿಬೇಳೆ ಬಾತಿಗೆ ಹೀಗೆ ಮಿಕ್ಸ್ ಮಾಡಬೇಕು. ಇವಾಗ ಬಿಸಿ ಬಿಸಿಯಾದ ರುಚಿ ರುಚಿಯಾದ ಬಿಸಿಬೇಳೆಬಾತ್ ತಿನ್ನೋದಕ್ಕೆ ರೆಡಿಯಾಗಿದೆ. ಇವಾಗ ಬಿಸಿ ಬಿಸಿಯಾದ ಬಿಸಿಬೇಳೆಬಾತ್ ಸವಿಯಲು ಸಿದ್ಧವಾಗಿದೆ. ಇದ್ರ ಜೊತೆಗೆ ನಾವು ರಾಯ್ತ ಕೂಡ ಮಾಡ್ಬೋದು, ಅಥವಾ ಬೂಂದಿ ಕೂಡ ಯೂಸ್ ಮಾಡ್ಬೋದು, ಅಥವಾ ಚಿಪ್ಸ್ ಕೂಡ ಯೂಸ್ ಮಾಡ್ಬೋದು. ನಾನಿಲ್ಲಿ ಚಿಪ್ಸನ್ನು ಯೂಸ್ ಮಾಡಿದ್ದೀನಿ.
Like, subscribe.
Like and subscribe ಮಾಡೋದಕ್ಕೆ ಮರೆಯಬೇಡಿ. ನಮಸ್ಕಾರ, thank you.